ಮುದ್ರಾಡಿ ಫ್ರೆಂಡ್ಸ್ ಹಾಗೂ ಇತರ ಸಮಾನ ಮನಸ್ಕ ಸಂಘಟನೆಗಳ ಒಕ್ಕೂಟದಿಂದ ಎರಡನೇ ವರ್ಷದ ಕೆಸರುಗದ್ದೆ ಕ್ರೀಡಾಕೂಟ ನಡೆಯಿತು. ಮುದ್ರಾಡಿಯ ದಿವಸ್ ಸಾಗರದಲ್ಲಿ ಒಂದು ಕಾರ್ಯಕ್ರಮ ನಡೆಯಿತು. ಕ್ರೀಡಾಕೂಟದಲ್ಲಿ ನೂರಾರು ಜನ ಪಾಲ್ಗೊಂಡಿದ್ರು. ವಿವಿಧ ಬಗೆಯ ಕ್ರೀಡಾಕೂಟಗಳಲ್ಲಿ ಕ್ರೀಡಾ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು.
ಆದಷ್ಟು ಬೇಗ ಊಟಕ್ಕೆ ಹೋಗಿ ಪ್ರಾರಂಭ ಮಾಡ್ತೇವೆ. ದಯವಿಟ್ಟು ವಾಲಿಬಾಲ್ ತಂಡದವರು.
ಈ ಕಂಬ ಈ ಕಂಬದಲ್ಲಿ ನನ್ನ ಪೂರ ಮನಬಲ್ಲ ಉಂಟು. ಬರ್ತೀನಿ ರಡ್ಡದ ಉಳಾಯಿ ಬರ್ತೀನದ ಪೂರ ರಡ್ಡದ ಉಳಾಯಿ.
ಊಟ ಅಲಸಂದೆ ಬಗ್ಗೆ.
ಎಲ್ಲ ಸಂಘ ಸಂಸ್ಥೆಗಳ ನೆರವಿನಿಂದ ಎರಡನೇ ವರ್ಷದಲ್ಲಿ ನಾವು ಅದ್ದೂರಿಯಾಗಿ ಕೆಸರುಂಜಿ ಆಟಿಕೂಟ ಎನ್ನುವ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಮುದ್ರಾಡಿ ಮತ್ತು ಕಬ್ಬಿನಾಲೆ ಗ್ರಾಮದ ಗ್ರಾಮಸ್ಥರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಇದೆ. ಸುಮಾರು ಹತ್ತು ಒಂದು ಹದಿನೈದರಿಂದ ಇಪ್ಪತ್ತು ಗೇಮ್ಸ್ಗಳನ್ನು ನಾವು ಮಕ್ಕಳಿಗೆ, ಪುರುಷರಿಗೆ, ಮಹಿಳೆಯರಿಗೆ ಹಾಗೆ ಹಿರಿಯ ನಾಗರಿಕ ಈ ರೀತಿ ವಿವಿಧ ಹಂತಗಳಲ್ಲಿ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಅದೇ ರೀತಿ ಈ ವರ್ಷ ವಿಶೇಷವಾಗಿ ತೆಂಗಿನಕಾಯಿ ಹುಡುಕುವ ಸ್ಪರ್ಧೆ ಅನ್ನುವ ಒಂದು ಸ್ಪರ್ಧೆಯನ್ನು ನಾವು ಏರ್ಪಡಿಸಿದ್ದೇವೆ. ಇದರಲ್ಲಿ ಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಬಹುಮಾನದ ಮೊತ್ತವನ್ನು ಪ್ರಪ್ರಥಮ ಬಾರಿಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೇವೆ. ಅದೇ ರೀತಿ ಇದೊಂದು ಮುದ್ರಾಡಿ ಇತಿಹಾಸದಲ್ಲಿ ಒಂದು ವಿನೂತನ ಒಂದು ವಾರ ಅಂತ ಹೇಳ್ಬೋದು. ಯಾಕಂದ್ರೆ ಚಟ್ಟಂಬಡೆ ಹಾಗೆ ಚಾದ ವ್ಯವಸ್ಥೆ ಮಾಡಿದ್ದೇವೆ. ಮುದ್ರಾಡಿ ಗ್ರಾಮದ ಯಾರೆಲ್ಲ ಗ್ರಾಮಸ್ಥರಿದ್ದಾರೆ, ಊರಿನಲ್ಲಿದ್ದಾರೆ, ಹಾಗೆ ಎಲ್ಲ ಮುದ್ರಾಡಿ ಗ್ರಾಮಸ್ಥರಿಗೆ ಹೃತ್ಪೂರ್ವಕವಾದ ಒಂದು ಧನ್ಯವಾದಗಳನ್ನು ನಾವು ಈ ಒಂದು ಆಯೋಜಕರ ಪರವಾಗಿ ಸಲ್ಲಿಸಲಿಕ್ಕೆ ಬಯಸ್ತೇವೆ.